ಮುಗಿಯೋದಕ್ಕೆ ಇನ್ನೊಂದು ತಿಂಗಳಿದೆ, ಹಾಗೆ ಕ್ರಿಸ್ಮಸ್ ಕೂಡ ಬಂತು. ಆದ್ರಿಂದ ಎಂಥ ಒಳ್ಳೆ ಮೊಬೈಲ್ ಲಾಂಚ್ ಆಗ್ತಾ ಇದೆ ಅಂತಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಮ್ಮ ಚಾನಲ್ಗೆ ಹೊಸದಾಗಿ ಬಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ನಾನು ನಿಮ್ಮ ಶಿವರಾಜ್, ಟೆಕ್ಕಿ ಕನ್ನಡಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತಿನ ಮೊದಲೇ ಮೊಬೈಲ್ ಬಂದ್ಬಿಟ್ಟು Vivo X three hundred series ಅಂತ ಹೇಳಿದ್ದು. ಇದು ನಿನ್ನೆ ಲಾಂಚ್ ಆಗಿದೆ ಇದು ಆಲ್ರೆಡಿ. ಈಗ ಇದರಲ್ಲಿ ಡೈಮೆನ್ಸಿಟಿ ಒಂಬತ್ತು ಸಾವಿರದ ಐದುನೂರು ಪ್ರೊಸೆಸರ್ ಇದೆ ಇದರಲ್ಲಿ. ಒಳ್ಳೆ ಎರಡುನೂರು M P A P O telephoto lens ಕೂಡ ಯೂಸ್ ಮಾಡ್ತಾ ಇದ್ದಾರೆ ವಿವೋ ಎಕ್ಸ್ ತ್ರೀ ಹಂಡ್ರೆಡ್ ಪ್ರೋನಲ್ಲಿ. ಹಾಗೆ ವಿವೋ ಎಕ್ಸ್ ತ್ರೀ ಹಂಡ್ರೆಡ್ ಅಷ್ಟೇ ನಲ್ಲಿ two hundred M P primary shooter lens ಕೂಡ ಇದೆ ಅಂತ. ಇದು ನಿನ್ನೆ ಲಾಂಚ್ ಆಗಿದೆ. ಈಗ ವಿಡಿಯೋ ಕೂಡ ನಾನು ಹಾಕ್ತೇನೆ ಇದ್ರ ಬಗ್ಗೆ ನೋಡಿ. ಇನ್ನು ಮುಂದಿನ ಮೊಬೈಲ್ ಬಂದ್ಬಿಟ್ಟು ಒನ್ ಪ್ಲಸ್ ಫಿಫ್ಟೀನ್ ಆರ್ ಅಂತೇಳಿ. ಇದು ಹದಿನೇಳನೇ ತಾರೀಕು ಡಿಸೆಂಬರ್ ತಿಂಗಳಲ್ಲಿ ಲಾಂಚ್ ಆಗ್ತಾ ಇದೆ. ಇದೇ ತಿಂಗಳು ಹದಿನೇಳನೇ ತಾರೀಕಿಗೆ ಲಾಂಚ್ ಆಗ್ತಾ ಇದೆ. ಇದರಲ್ಲಿ Snapdragon eight Gen five processor ಇದೆ ಮತ್ತು six point seven one point five K AMOLED display ಇದೆ ಇದರಲ್ಲಿ. ಒಂದೂರ ಅರವತ್ತೈದು ಹರ್ಟ್ಸ್ ಡಿಸ್ಪ್ಲೇ ರೇಟ್ ಕೂಡ ಇದೆ ಇದರಲ್ಲಿ. ಮತ್ತು ಐವತ್ತು ಎಂ ಪಿ ಡ್ಯುವಲ್ ಕ್ಯಾಮ್ರಾ ಸಹಿತ ಇದೆ ಇದೆ ಇದರಲ್ಲಿ. ಎಂಟು ಸಾವಿರ ಎಂ ಎಚ್ ಬ್ಯಾಟರಿಯನ್ನು ಕೂಡ ಹೊಂದುತ್ತಂತೆ. ಬಳಿ ಒಂದು ನೂರು what charge ಕೂಡ ಬರ್ತಾ ಇದೆ ಅಂತ ಇದರಲ್ಲಿ. ನೋಡೋಣ ಇದು ಹೇಗಿರುತ್ತೆ ಅಂತ. ಇನ್ನು ಮುಂದಿನ ಮೊಬೈಲ್ ಬಗ್ಗೆ ಹೇಳೋದಾದ್ರೆ, ಇದು ಮುಂದಿನ ಒಂದು ಮೊಬೈಲ್ ಅಲ್ಲ, ಇದೊಂದು ಪ್ಯಾಡ್ ಅಂತಾನೆ ಹೇಳ್ಬೋದು. ಇದು OnePlus Pad Go two ಅಂತ ಹೇಳಿದು. ಇದು ಹೋದ ವರ್ಷ ಕೂಡ ಲಾಂಚ್ ಆಗಿತ್ತು. ಹೋದ ವರ್ಷ ಹದಿನೈದರಿಂದ ಇಪ್ಪತ್ತು ಸಾವಿರ ಹಾ ಇಪ್ಪತ್ತು ಸಾವಿರದಲ್ಲಿ ಲಾಂಚ್ ಆಗಿತ್ತು. ಈ ವರ್ಷನೂ ಕೂಡ ಅಷ್ಟೇ ಹದಿನೆಂಟರಿಂದ ಇಪ್ಪತ್ತ್ ಮೂರು ಅಥವಾ ಇಪ್ಪತ್ನಾಲ್ಕು ಸಾವಿರದಲ್ಲಿ ಲಾಂಚ್ ಆಗಬಹುದು ಇದು. ಇದರ ಸ್ಪೆಸಿಫಿಕೇಶನ್ ನೋಡೋದಾದ್ರೆ ಹನ್ನೊಂದು ಪಾಯಿಂಟ್ ಆರು ಇಂಚ್ ಡಿಸ್ಪ್ಲೇ ಇದೆ ಇದರಲ್ಲಿ. ಅಲ್ಲಿ ಆಂಡ್ರಾಯ್ಡ್ ಸಿಕ್ಸ್ಟೀನ್ ಕೂಡ ಇದೆ ಅದರಲ್ಲಿ. ಆಕ್ಸಿಜನ್ ಓ ಎಸ್ ಹದಿನಾರು ಇದೆ ಇದರಲ್ಲಿ. ಮತ್ತು ವೈಫೈ ಸಿಕ್ಸ್ ಕೂಡ ಇದೆ ಇದರಲ್ಲಿ. ಒಳ್ಳೆ ಏಟ್ ಜಿ ಬಿ ಮತ್ತು ಎರಡ್ನೂರ ಐವತ್ತಾರು ಜಿ ಬಿ ರೋಮನ್ನು ಕೊಡ್ತಾ ಇದ್ದಾರಂತೆ ಇದರಲ್ಲಿ. ಕಲರ್ನಲ್ಲಿ ಕೂಡ ಎರಡು ಕಲರ್ ಆಪ್ಷನ್ಸ್ ಇದೆ ಅಂತೆ. ಒಂದು ಶಾಡೋ ಬ್ಲ್ಯಾಕ್ ಅಂತೇಳಿ ಮತ್ತು ಒಂದು ಶಾಡೋ ಪರ್ಪಲ್ ಅಂತ ಹೇಳಿ ಒಂದು ಎರಡು ಕಲರ್ ಕೂಡ ಇದೆ. ಇದು ಕೂಡ ಇದೇ ತಿಂಗಳು ಹದಿನೇಳನೇ ತಾರೀಕಿಗೆ ಲಾಂಚ್ ಆಗ್ತಾ ಇದೆ ಇದು. ಇನ್ನು ಮುಂದಿನ ಮೊಬೈಲ್ ಬಗ್ಗೆ ಹೇಳೋದಾದ್ರೆ ಇದು ರೆಡ್ಮಿ ಕಡೆಯಿಂದ ಫಿಫ್ಟೀನ್ ಸಿ ಅಂತ ಹೇಳಿದು. ಇದು ಇವತ್ತು ಲಾಂಚ್ ಆಗ್ತಾ ಇದೆ, ಅಂದ್ರೆ ಡಿಸೆಂಬರ್ ಮೂರಕ್ಕೆ ಲಾಂಚ್ ಆಗ್ತಾ ಇದೆ ಇದು. ಇದರಲ್ಲಿ ಡೈಮೆನ್ಸಿಟಿ ಆರ್ ಸಾವಿರದ ಮುನ್ನೂರು ಪ್ರೊಸೆಸರ್ನ ಯೂಸ್ ಮಾಡ್ತಾ ಇದಾರಂತೆ. ಮತ್ತು ಇದರಲ್ಲಿ ಆರು ಪಾಯಿಂಟ್ ಒಂಬತ್ತು inch L C D display ಇದೆ ಅಂತ ಇದರಲ್ಲಿ. ಮತ್ತು ಐವತ್ತು M P main rear camera ಇದೆ ಇದರಲ್ಲಿ. ಮತ್ತು eight M P front camera ಕೂಡ ಇದೆ ಇದರಲ್ಲಿ. ಆರು ಸಾವಿರ ಎಂ ಎಚ್ ಬ್ಯಾಟ್ರಿ ಮತ್ತು ಮೂವತ್ತ್ಮೂರು ವಾಟ್ನ ಫಾಸ್ಟ್ ಚಾರ್ಜಿಂಗ್ ಕೂಡ ಕೊಡ್ತಾ ಇದ್ದಾರಂತೆ. ಇದು ಒಂದು ಬಜೆಟ್ ಮೊಬೈಲ್ ಅಂತಾನೆ ಹೇಳ್ಬೋದು ಇದು.
ಇದು ಅರೌಂಡ್ ಒಂದು ಹತ್ತು ಸಾವಿರದ ಒಳಗೆ ಲಾಂಚ್ ಆಗ್ತಾ ಇರಬಹುದು ಇದು. ಮೋಟೋದವರು ಕೂಡ ಲಾಂಚ್ ಮಾಡ್ತಾರೆ ಅವರ ಸ್ಲಿಮ್ಮೆಸ್ಟ್ ಮೊಬೈಲನ್ನು. ಅದರ ಹೆಸರು ಮೊಟೊರೊಲಾ ಎಡ್ಜ್ ಸೆವೆಂಟಿ ಅಂತೇಳಿ. ಇದ್ರ ಬಗ್ಗೆ ಹೇಳೋದಾದರೆ, Snapdragon seven Gen four ಪ್ರೊಸೆಸರ್ನ use ಮಾಡ್ತಾ ಇದ್ದಾರಂತೆ. Six point six inch one point five P OLED display ಇದೆ ಇದರಲ್ಲಿ ಮತ್ತು one point nine M M ultra thickness ಅನ್ನು ಹೊಂದಿದೆ ಇದು. ಇದರಲ್ಲಿ ಐವತ್ತು M P dual camera support ಕೂಡ ಇದೆ. ಇದು ಮೋಸ್ಟ್ಲಿ ಈ ತಿಂಗಳ ಕೊನೆಯ ವಾರದಲ್ಲಿ ಲಾಂಚ್ ಆಗ್ಬೋದು. ಅಂದರೆ ಕ್ರಿಸ್ಮಸ್ ಟ್ವೆಂಟಿ ಫೈವ್, ಅಂದರೆ ಕ್ರಿಸ್ಮಸ್ ಇಪ್ಪತ್ತೈದನೇ ತಾರೀಕಿನ ನಂತರ ಅಥವಾ ಅವತ್ತೇ ಲಾಂಚ್ ಆಗಬಹುದು ಈ ಮೊಬೈಲ್. ಇನ್ನು ಮುಂದಿನ ಮೊಬೈಲ್ ಅಂದರೆ ರಿಯಲ್ಮಿ ಕಡೆಯಿಂದ ಪಿ ಫೋರ್ ಎಕ್ಸ್ ಅಂತೇಳಿ. ಇದು ಒಂಚೂರು ಸ್ವಲ್ಪ ಬಜೆಟ್ ಮೊಬೈಲನೇ ಇದು. ಇದು ಡಿಸೆಂಬರ್ ನಾಲ್ಕಕ್ಕೆ ಲಾಂಚ್ ಆಗ್ತಾ ಇದೆ, ಅಂದರೆ ನಾಳಿದ್ದು ಲಾಂಚ್ ಆಗ್ತಾ ಇದೆ. ಇದರಲ್ಲಿ ಮೀಡಿಯಾಟೆಕ್ ಡೈಮೆನ್ಸಿಟಿ ಏಳು ಸಾವಿರದ ನಾಲ್ಕುನೂರು ಅಲ್ಟ್ರಾ ಚಿಪ್ಸೆಟ್ಸ್ ಅನ್ನು ಯೂಸ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಒಂದು ನೂರ ನಲವತ್ನಾಲ್ಕು ಹರ್ಟ್ಸ್ ರಿಫ್ರೆಶ್ ರೇಟ್ ಕೂಡ ಇದೆ. ಇದರಲ್ಲಿ ಐದು ಸಾವಿರದ ಮುನ್ನೂರು ಮಿಲಿಮೀಟರ್ ಸ್ಕ್ವೇರ್ ಕೂಲಿಂಗ್ ಚೇಂಬರ್ ಕೂಡ ಇದೆ ಇದರಲ್ಲಿ. ಮತ್ತು ಏಳು ಸಾವಿರ ಎಮ್ ಎಚ್ ಬ್ಯಾಟ್ರಿ ಕೂಡ ಇದೆ. ಮತ್ತು ಇದರಲ್ಲಿ ನೈಂಟಿ ಎಫ್ ಪಿ ಎಸ್ ತನಕ ಬಿ ಜಿ ಎಂ ಐ ಕೂಡ ಆಡ್ಬೋದು ನೀವು ಇದರಲ್ಲಿ. ಮುಂದಿನ ಮತ್ತು ಕೊನೆಯ ಮೊಬೈಲ್ ಬಗ್ಗೆ ಹೇಳೋದಾದ್ರೆ, ರಿಯಲ್ಮಿ ಜಿ ಟಿ ಏಟ್ ಕೂಡ ಲಾಂಚ್ ಆಗ್ತಾ ಇದೆ. ಇದೇ ತಿಂಗಳು ಡಿಸೆಂಬರ್ ಮಧ್ಯದಲ್ಲಿ ಲಾಂಚ್ ಆಗ್ತಾ ಇದೆ. ಇದರಲ್ಲಿ six point seven inch two K L T P S AMOLED display ಇದೆ ಇದರಲ್ಲಿ. ಇದು ಒಂದೂರ ನಲವತ್ನಾಲ್ಕು ಹರ್ಟ್ಸ್ ಕೂಡ ಸಪೋರ್ಟ್ ಮಾಡ್ತಾ ಇದೆ. ಇದರಲ್ಲಿ ಸ್ನ್ಯಾಪ್ಡ್ರ್ಯಾಗನ್ ಏಟ್ ಎಲಿಟ್ ಪ್ರೊಸೆಸರ್ ಇರ್ತಾ ಇದೆ ಅಂತೆ. ಮತ್ತು ಐವತ್ತು M P Nikon G G R main camera ಕೂಡ ಇರ್ತಾ ಇದೆ ಅಂತೆ ಇದರಲ್ಲಿ. ಇದು ರಿಯಲ್ಮಿ ಅವರು ಕೂಡ ರಿಕಾನ್ ಜೊತೆ ಕೊಲಾಬ್ರೇಷನ್ ಮಾಡಿ ಈ ಕ್ಯಾಮ್ರಾವನ್ನು ಹಾಕ್ತಾ ಇರ್ಬೋದು ಇದು ನನಗೆ ಅನಿಸಿದ ಹಾಗೆ. ಇನ್ನು ಮತ್ತು ಇದರಲ್ಲಿ ಏಳು ಸಾವಿರ ಎಮ್ ಎಚ್ ಮತ್ತು ಒಂದು ನೂರು what fast charging ಕೂಡ ಇದೆ ಇದರಲ್ಲಿ. ಈ ವಿಡಿಯೋದಲ್ಲಿ ನಿಮಗೆ ಎಷ್ಟೋ ಕೂಡ ಮೊಬೈಲ್ ಬಗ್ಗೆ ತಿಳಿಸಿದ್ದೇನೆ ಮತ್ತು ಯಾವ್ಯಾವ ಲಾಂಚ್ ಆಗ್ತಾ ಇದೆ ಅಂತ ಕೂಡ ಹೇಳಿದ್ದೇನೆ. ಇದರಲ್ಲಿ ಯಾವುದಾದ್ರೂ ಇಷ್ಟವಾಗಿದ್ರೆ ಅದನ್ನು ಕಮೆಂಟ್ ಮಾಡಿ. ಮತ್ತೆ ನಮ್ಮ ವಿಡಿಯೋ ಕೂಡ ಇಷ್ಟ ಆಗಿದ್ರೆ ಅದಕ್ಕೂ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.